ಇಲ್ಲೊಂದು ಹೊರ ರಾಜ್ಯದ ಬಸ್ ಹೋಗ್ತಾ ಇದೆ. ಅರೆ, ನಮ್ಮ ಕನ್ನಡ ಬಾವುಟ ಇದೆಯಲ್ಲಪ್ಪ ಇದರಲ್ಲಿ ಮಾತ್ರ. ಬಸ್ ಮಾತ್ರ ಹೊರ ರಾಜ್ಯದೇ. KIL ಅದು KL ಅಂತಿದೆ. ನಮ್ಮ ಕರ್ನಾಟಕದ ಬಾವುಟ ಹಾಕೊಂಡಿದ್ದಾರೆ. KL, ಹಾಂ ಹಾಂ, ಕೇರಳನ ನೋಡೋಣ. ನಮ್ಮ ಆನೆ ತಲೆದಿಂಬ ತಿರುವಲ್ಲಿ ಅಣ್ಣವರು ಯಾವ ರೀತಿ ತಿರುಗಿಸ್ತಾರೆ, ಇದು ಕುತೂಹಲ ನನಗೆ. ಇದು ಯಾವ ಲ್ಯಾಂಗ್ವೇಜ್ ಗುರು? ಬಲಗಡೆ ಶ್ರೀ ದುರ್ಗಾ ಟ್ರಾವೆಲ್. ಸೊ ನಮ್ಮ ಏನೋ ಆನೆ ತಲೆದಿಂಬ ಇಲ್ಲಿ ನಮ್ಮ ತಮಿಳ್ನಾಡಿನಿಂದ ಆಗಮಿಸ್ತಕ್ಕಂಥ ಈ ಒಂದು ಭತ್ತ ಕಟಾವು ಮಾಡ್ತಕ್ಕಂಥ ಈ ಒಂದು ವಾಹನಗಳು ಜನವರಿ ತಿಂಗಳಲ್ಲಿ ನೋಡಿ ಈ ರೀತಿ ಅವರ ಊರುಗಳಿಗೆ ಹೊಡ್ತಾ ಇರ್ತಾರೆ. ನೋಡಿ ಈ ರೀತಿ ಅವ್ರಿಗೆ ಸಂಭ್ರಮವೋ ಸಂಭ್ರಮ. ಇನ್ನೇನು ಇನ್ನೊಂದು 2 ದಿನಗಳಲ್ಲಿ, ಸಾರಿ ಇನ್ನೊಂದು 10 ದಿನಗಳಲ್ಲಿ ಒಂದು ಹಬ್ಬ ಮಾಡ್ತಾರೆ. ಸಂಕ್ರಾಂತಿ ಹಬ್ಬವನ್ನು ಅದ್ದೂರಿಯಾಗಿ ಮಾಡ್ತಾರೆ ಅವರು. ನಾವು ಗಮನಿಸಿದಂಗೆ ಈ 10ನೇ ತಿಂಗಳು, 9ನೇ ತಿಂಗಳು, 11ನೇ ತಿಂಗಳು ಈ ಟೈಮಲ್ಲೆಲ್ಲ ತಮಿಳ್ನಾಡಿನಿಂದ ಆಗಮಿಸಿ ತದನಂತರ ಜನವರಿ ತಿಂಗಳು ಎಲ್ಲ ರಿಟರ್ನ್ ಆಗ್ಬಿಡ್ತಾರೆ. ನೋಡಿ, ಲಾಂಗ್ ಕಟಿಂಗ್ ಹೊಡಿಬೇಕು ಅಣ್ಣವರು. ಎಸ್, ಈಸಿಯಾಗಿ ಹೊಡ್ಕತ್ತಾರೆ ಅನ್ಕೋತೀನಿ, ಯಾಕಂದರೆ ಬಸ್ಸೇನಂತ ಉದ್ದ ಏನೂ ಇಲ್ಲ. ಟೂರಿಸ್ಟ್ ವಾಹನಗಳು ಇಲ್ಲಿ ಬಂದವ್ರಿಗೆ ಅಷ್ಟು ಸೂಕ್ತವಾಗಿ ಡ್ರೈವಿಂಗ್ ಮಾಡೋಕ್ಕೆ ಬರಲ್ಲ. ಅದಕ್ಕೋಸ್ಕರ ನಾನು ಈ ಅಪ್ಡೇಟ್ಗಳನ್ನ ಹಾಕ್ತಾ ಇರ್ತೀನಿ ಅಷ್ಟೇ, ಇನ್ನೇನೂ ಇಲ್ಲ. ದಯವಿಟ್ಟು ಬಸ್ನವರು ಲಾಂಗ್ ಕಟಿಂಗ್ ಹೊಡ್ಕೋಬೇಕು. ಎಸ್, ಸೂಪರ್, ನೀಟಾಗಿ ತಿರ್ಸ್ಕೊಂಡು ಸ್ಟ್ರೈಟಾಗಿ ಹೊಟ್ಟೋದ್ರು. ಕೆಲವು ತಿರ್ಗ್ಸೋಕ್ಕಾಗಲ್ಲ ನೋಡಿ, ಇಲ್ಲೆಲ್ಲ ಉಜ್ಕೊಂತವೆ. ಸೊ ಅದಕ್ಕೋಸ್ಕರ ಒಂದು ಕ್ಲಿಪ್ ತೆಗೆಯೋಣ ಅಂತ ಬಂದೆ. ಪರವಾಗಿಲ್ಲ, ಅಣ್ಣವರು ಚೆನ್ನಾಗಿ ಡ್ರೈವ್ ಮಾಡ್ಕೊಂಡು ಹೋದರು. ನೋಡಿ ಇಲ್ಲೆಲ್ಲ ನೋಡ್ರಿ, ಎಲ್ಲ ನೋಡಿ ಹೆಂಗೆ ಉಜ್ಕೊಂಡಿವೆ. ಇದೆಲ್ಲ ತಿರುಗಿಸಲು ಕಷ್ಟಕರವಾಗಿ ಶಾರ್ಟ್ ಕಟಿಂಗ್ ಹೊಡೆದವರು ಹಂಗಾಗಿರೋದು. ಅಂದರೆ ಬಸ್ಸು ಆ ತಿರುವಲ್ಲೇ ತಿರುಗಿಸಿದಾಗ ಆ ರೀತಿ ಸಮಸ್ಯೆಯನ್ನು ಎದುರಿಸಿರ್ತಾರೆ ಅಂತ ಹೇಳೋದಕ್ಕೆ ಬಯಸ್ತೀನಿ ಸಿಂಪಲಾಗಿ. ನೋಡಿ, ಇದು ಉದ್ದನೆಯ ಬಸ್ಸು ನೋಡಿ ಈ ರೀತಿ ನೋಡ್ರಿ ಇಲ್ಲಿ ಹೆಂಗೆ ತರ್ಚ್ಕೊಂಡು ಪರ್ಚ್ಕೊಂಡು. ಯಾಕೆ ಹುಡುಗ ಗಾಡಿಯಲ್ಲಿ ನಿಲ್ಸ್ಬಿಟ್ಟು ಫೋಟೋ ಗಿಟ ಹೊಡ್ಕತಾನ? ಏನು ಅವನ ಕಥೆನೇ ಅರ್ಥ ಆಯ್ತಿಲ್ವಲ್ಲ, ಏನೋ ಮಾಡ್ಕೊಳ್ಳಿ ಬನ್ನಿ. ಸೊ ಈ ಜನವರಿ ತಿಂಗಳು ಒಂದಷ್ಟು ಹೊರ ರಾಜ್ಯದ ವಾಹನಗಳು ಆಗಮಿಸ್ತವೆ. ಸೊ ಅವುಗಳ ಒಂದು ವಿಡಿಯೋ ಮಾಡೋದೇ ಒಂದು ಕುತೂಹಲ ನನಗೆ. ಸೊ ನೋಡೋಣ, ಮತ್ತೆ ಯಾವ್ದಾದ್ರು ಒಂದು ಹೊರ ರಾಜ್ಯದ ಬಸ್ ಸಿಕ್ಕರೆ ವಿಡಿಯೋ ಶೇರೆ ಹಿಡಿತೀನಿ. ಧನ್ಯವಾದ.